ಇನ್ನು ಕನ್ನಡದಲ್ಲಿ ಸ್ಟಾರ್ ಆಗಿ ಮಿಂಚಬೇಕು ಅಂತ ಕನಸುಗಳನ್ನು ಹೊತ್ಕೊಂಡು ಒಂದು ಎರಡು ಮೂರು ಸಿನಿಮಾಗಳನ್ನು ಮಾಡಿದಂಥ ಹಾಗೂ ಧ್ರುವ ಸರ್ಜನ ಆಪ್ತ ಸ್ನೇಹಿತನೂ ಕೂಡ ಈತ ಆಗಿದ್ದ. ಸದ್ಯ ಈತನ ಈಗ ಕೊಲೆಯಾಗಿದೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಕನ್ನಡದ ನಾಯಕ ನಟನಾಗಬೇಕು ಕನಸುಗಳನ್ನು ಹೊತ್ಕೊಂಡು ಎರಡು ಸಿನಿಮಾಗಳನ್ನು ಕೂಡ ನಾಯಕನಾಗಿ ಕೂಡ ಅಭಿನಯಿಸಿದ್ದ ಅದ್ಭುತವಾದಂಥ ನಟ ಮತ್ತು ಟಿಕ್ ಟಾಕ್ ರೀಲ್ಸ್ ಮಾಡೋದ್ರ ಮೂಲಕ ಸಾಕಷ್ಟು ಫೇಮಸ್ ಆಗಿದೆ ಅಂತ ಇವನು ಬೇರೆ ಯಾರೂ ಅಲ್ಲ, ನವೀನ್ ಅಂತ. ನವೀನ್ ಸದ್ಯ ಈಗ ಹತ್ಯೆಗೊಳಗಾಗಿದ್ದಾನೆ ಅಂತ ಹೇಳ್ಬೋದು. ಮೈಸೂರಿನಲ್ಲಿ ರೀಲ್ಸ್ ಮಾಡೋಂಥ ಸಂದರ್ಭದಲ್ಲಿ ಅರಮನೆ ಮುಂದೆ ಈತನನ್ನು ಕಿಡ್ನಾಪ್ ಮಾಡಲಾಗುತ್ತೆ ಒಂದು ಗ್ಯಾಂಗ್. ಕಿಡ್ನಾಪ್ ಮಾಡಿದ ನಂತರ ಸದ್ಯ ಎರಡು ದಿನಗಳಾದ ನಂತರ ಶವವಾಗಿ ಕೂಡ ಪತ್ತೆಯಾಗಿದ್ದಾನೆ. ಪೊಲೀಸರು ತೀವ್ರವಾದ ಹುಡುಕಾಟ ನಡೆಸಿದರೂ ಸಹ ಇಲ್ಲಿ ವಿಫಲವಾಯಿತು ಅಂತ ಹೇಳ್ಬೋದು. ಸದ್ಯ ನವೀನ್ ಈ ಹಿಂದೆನೂ ಕೂಡ ಒಂದು ಕೇಸ್ನಲ್ಲಿ, ಅಂದರೆ ಒಂದು ಹತ್ಯೆ ಕೇಸ್ನಲ್ಲಿ ಒಂದು ದೊಡ್ಡ ರಾಜಕಾರಣಿ ಸಂಬಂಧಿಗೆ ಎತ್ತಾಕೊಂಡು ಹೋಗಿ ಈತ ಹತ್ಯೆ ಮಾಡಿರ್ತಾನೆ. ನಂತರ ಶರಣು ಕೂಡ ಆಗಿರ್ತಾನೆ. ಜೈಲಿಗೆ ಹೋಗಿ ಬಂದ ನಂತರ ಸದ್ಯ ಮತ್ತೆ ಅದೇ ರೀಲ್ಸ್ಗಳನ್ನ ಮಾಡಿಕೊಂಡು ಹೋಗಲು ಹೋಗಿರ್ತಾನೆ. ಅರೆ ಮಾಡಿದ ಪಾಪ ಬಿಡೋದೆಲ್ಲಿ, ಈ ಕಾರಣಕ್ಕೆ ಈತ ದೊಡ್ಡ ನಟನಾಗಬೇಕು ಅಂತ ಕನಸುಗಳನ್ನು ಹೊತ್ಕೊಂಡು ಆಗಾಗ ಧ್ರುವ ಸರ್ಜಾ ಜೊತೆ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದ ಅಂತಲೇ ಹೇಳ್ಬೋದು ನವೀನು. ಈತನನ್ನು ಸದ್ಯ ಅದೇ ಗುಂಪಿನವರು ಈಗ ಹತ್ಯೆ ಮಾಡಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರೋಂಥದ್ದು. ಕನ್ನಡ ಚಿತ್ರರಂಗದಲ್ಲಿ ಬೆಳಿಬೇಕು ಅಂತ ಕನಸುಗಳನ್ನು ಹೊತ್ಕೊಂಡು ಹತ್ಯೆಯಾಗಿ ಜೀವ ಕಳೆದ.